ವೀಕ್ಷಕರೇ, ಭಾಗ ಎರಡು ಸ್ಥಾನಬಲ ಅಂತಕ್ಕಂಥ ವಿಷಯನ ಎರಡನೇ ಬಾರಿ ಚರ್ಚೆ ಮಾಡ್ತಾ ತಿಳ್ಕೊಳ್ಳೋಣ ಬನ್ನಿ. ಒಂದು ಬಹಳ ಎತ್ತರವಾದ ಬೆಟ್ಟ, ಅದರ ಮೇಲೆ ವಿಶಾಲವಾದಂಥ ಖಾಲಿ ಪ್ರದೇಶ. ಅಂಥ ಬೆಟ್ಟದ ಮೇಲೆ ದೊಡ್ಡದಾಗಿ ಹೋಟ್ಲು ಕಟ್ಟಿ ಬಹಳ ರುಚಿಕರವಾದ ತಿಂಡಿ ತಿನಿಸುಗಳನ್ನು, ಊಟವನ್ನು ರೆಡಿ ಮಾಡಿ ಫ್ರೀ ಊಟ ಹಾಕ್ತೀವಿ ಬನ್ನಿ ಅಂತ ಬೋರ್ಡ್ ಹಾಕಿದರೆ ಅಲ್ಲಿಗೆ ಯಾರೂ ಊಟ ತಿನ್ನೋದಕ್ಕೂ ತಿಂಡಿ ತಿನಿಸು ತಿನ್ನೋದಕ್ಕೂ ಬರೋದಿಲ್ಲ. ಅದೇ ಜಾಗದಲ್ಲಿ ಒಂದು ದೊಡ್ಡ ಬ್ಯಾಂಕನ್ನು ಇಟ್ಟು ಫ್ರೀ ಲೋನ್ ಕೊಡ್ತೀವಿ ಅಂತ ಜನಗಳಿಗೆ ಪ್ರಚಾರ ಮಾಡಿದರೆ ಆ ಬ್ಯಾಂಕ್ ಸಮುದ್ರದ ಮೇಲೆ ಕಟ್ಟಿದರೂ ಈಜ್ಕೊಂಬರ್ತಾರೆ, ಇಲ್ಲ ಬೆಟ್ಟದ ಮೇಲಿದ್ದರೂ ಬೆಟ್ಟದ ಮೇಲೆ ಬಂದು ಲೋನ್ ತಗೊಳ್ತಾರೆ. ಇದು ಸ್ಥಾನಬಲ ಅಂದರೆ ಈ ರೀತಿ ವ್ಯತ್ಯಾಸಗಳಿರುತ್ತೆ. ಯಾವುದಕ್ಕೆ ಆಗಲಿ ಸ್ಥಾನಬಲ ಇದ್ದಾಗಲೇ ಅದಕ್ಕೆ ಮನುಷ್ಯನಿಗೆ ಬಾಹುಬಲ ಎಷ್ಟು ಮುಖ್ಯನೋ, ಯಾವುದೇ ಒಂದು ನಿರ್ಮಾಣಕ್ಕೆ, ಒಂದು ಸ್ಥಳಕ್ಕೆ, ಒಂದು ಗೃಹಕ್ಕೆ, ಒಂದು ಪರಿಸರಕ್ಕೆ ವಾಸ್ತು ಅಷ್ಟೇ ಮುಖ್ಯ. ಪ್ರತಿಯೊಂದು ವಾಸ್ತುಶಾಸ್ತ್ರದಿಂದ ಸರಿಯಾಗಿ ತಿಳಿದವ್ರ ಹತ್ರ ಸಂಪರ್ಕಿಸಿದರೆ ಬಹಳ ಒಳ್ಳೆಯದಾಗುತ್ತೆ.